ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿಸ್ ನೀವು ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಪ್ರಿಯಾ ಹೇಗೂ ಅರುಂಧತಿ ಅವರ ನಂಬರ್ ಕಲೆಕ್ಟ್ ಮಾಡಿ ಕಾಲ್ ಮಾಡ್ತಾಳೆ. ಕಾಲ್ ಪಿಕ್ ಮಾಡಿ ಮಾತಾಡುವಾಗ ದೇವಿಗೆ ಕೊಟ್ಟು ಮಾತಾಡೋಕ್ಕೆ ಹೇಳ್ತಾಳೆ. ಅರುಂಧತಿ ಅವರು ಯಾರು ಅಂತ ಕೇಳ್ತಾರೆ. ನಿಮ್ಮ ಮಗನ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ನನ್ನ ಮಗಳಿಗೆ ಬೈದು ಹೋಗಿದ್ರಿ ಅಲ್ವಾ, ಈಗ ಏನು ಮಾಡಿದ್ದು ನೀವು ಕೇಳ್ತಾಳೆ. ಓ ನೀವಾ, ಅವತ್ತು ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಏನೇನೋ ಆಯಿತು. ನನ್ನ ಮಗನೇ ಇಷ್ಟಪಟ್ಟಿದ್ದು ನಿಮ್ಮ ಮಗಳನ್ನ, ನಿಮ್ಮ ಮಗಳದ್ದು ತಪ್ಪಿಲ್ಲ, ನನ್ನ ಮಗನೇ ಇಷ್ಟಪಟ್ಟ ಮೇಲೆ ಬಿಡೋಕೆ ಆಗಲ್ಲ, ಹಾಗೆ ಸಂಬಂಧ ಬೆಳೆಸಿದ್ವಿ. ನಿಮಗೆ ಹುಷಾರಿಲ್ಲದೆ ಬರೋಕೆ ಆಗಿಲ್ಲ ಅಲ್ವಾ, ಈಗ ಹೇಗಿದ್ದೀರಿ? ಹೇಗೋ ಇದ್ದೀನಿ, ಅದು ಬಿಡಿ, ನನ್ನ ಮಗಳನ್ನ ಇಷ್ಟಪಟ್ಟಿದ್ದು ಹೇಳ್ತಾ ಇದ್ದೀರಿ, ಮದುವೆ ಮಾತ್ರ ಆ ಮೂಗಿ ಜೊತೆ ಮಾಡಿಸಿದ್ದೀರಿ, ಯಾಕೆ ಹಾಗೆ ಮಾಡಿದ್ದು? ಮೈಥಿಲಿ ನಿಮ್ಮ ಮಗಳು ಥರ ಅಲ್ವಾ, ಅದಕ್ಕೆ ನಿಮ್ಮ ಮಗಳು ಹೇಳ್ದೆ. ಅವಳನ್ನ ನನ್ನ ಮಗಳು ಅಂತ ನಾನು ಯಾಕೆ ಅಂದ್ಕೊಳ್ಳಿ, ನನಗೆ ಮಗಳು ಇರುವಾಗ. ಓ, ನಿಮಗೆ ಇನ್ನೊಬ್ಬಳು ಮಗಳು ಇದ್ದಾಳಾ, ನನಗೆ ಗೊತ್ತಿಲ್ಲ ಹೇಳ್ತಾರೆ ಅರುಂಧತಿ ಅವರು. ನನ್ನ ಮಗಳು ಪ್ರಿಯಾ ನಿಮ್ಮ ಮಗನನ್ನ ಪ್ರೀತಿ ಮಾಡ್ತಾ ಇದ್ಲು, ನಿಮ್ಮ ಮಗನೂ ಮಾಡ್ತಿದ್ದ. ಏನು ಹೇಳ್ತಾ ಇದ್ದೀರಿ ನೀವು? ನನ್ನ ಮಗ ಮೈಥಿಲಿನ ಇಷ್ಟಪಟ್ಟಿದ್ದು, ನಿಮಗೆ ಯಾರು ಹೇಳಿದ್ದು ಪ್ರಿಯಾನ ಇಷ್ಟಪಡ್ತಾ ಇದ್ದ ಅಂತ? ನನ್ನ ಮಗಳೇ ಹೇಳಿದ್ದು, ಅವಳು ಕನ್ಫ್ಯೂಸ್ ಆಗಿರಬೇಕು. ನನ್ನ ಮಗ ಮೈಥಿಲಿನ ಇಷ್ಟಪಟ್ಟು ಮದುವೆನೂ ಆಗಿದ್ದಾನೆ. ನೀವು ಎಲ್ಲ ಸೇರಿ ನನ್ನ ಮಗಳಿಗೆ ಮೋಸ ಮಾಡಿದ್ದೀರಿ. ಅವತ್ತು ಮನೆಗೆ ಬಂದು ನಿಮ್ಮ ಲೆವೆಲ್ ಏನು, ಯೋಗ್ಯತೆ ಏನು ಅಂತ ಹೇಳಿ ಹೋಗಿದ್ರಿ. ಈಗ ಆ ಮೂಗಿನ ಮದುವೆ ಮಾಡೋಕೆ ನಿಮಗೆ ಲೆವೆಲ್ ಬರಲಿಲ್ವಾ ಅಂತ ಕೇಳ್ತಾಳೆ ದೇವಿ. ನನ್ನ ಮಗ ಅವಳನ್ನು ಇಷ್ಟಪಟ್ಟಿದ್ದ, ಒಬ್ಬನೇ ಮಗ ಇರೋದು, ಅವನು ಆಸೆ ಪಟ್ಟಿದ್ದು ಅವನಿಗೆ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ ನಾನು. ಮದುವೆ ವಿಷಯದಲ್ಲೂ ಹಾಗೆ ಮಾಡಿದೆ. ನನ್ನ ಮಗಳ ಗತಿ ಏನು? ನಿಮ್ಮ ಮಗಳ ವಿಷಯ ಗೊತ್ತಿಲ್ಲ, ಹಾಗೆ ಇದ್ದಿದ್ರೆ ರಾಘವ್ ಹೇಳ್ತಾ ಇದ್ದ ನನ್ನ ಜೊತೆ. ನೀವು ಸರಿಯಾಗಿ ಮಗಳನ್ನ ಕೇಳಿ, ಸುಮ್ಮನೆ ಕನ್ಫ್ಯೂಸ್ ಮಾಡ್ಕೋಬೇಡಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕಾಲ್ ಕಟ್ ಮಾಡಿದ್ರು ಹೇಳಿ ಮೊಬೈಲ್ ಕೊಡ್ತಾಳೆ ಪ್ರಿಯಾನಿಗೆ. ಏನು ಹೇಳಿದ್ರು? ಹೇಳೋದು ಏನು, ಆ ಮೂಗಿನ ಇಷ್ಟಪಟ್ಟಿದ್ದ ಅಂತೆ ಅವನು, ಅದಕ್ಕೆ ಮದುವೆ ಮಾಡಿದ್ದು ಹೇಳಿದ್ರು. ಮತ್ತೆ ಅವತ್ತು ನನ್ನ ಹೇಳಿದ್ರು ಅಂದೆ, ಅವರು ಆ ಮೂಗಿ ನನ್ನ ಮಗಳು ಅನ್ಕೊಂಡಿದ್ರು. ಛೇ, ಅವತ್ತೇ ಗೊತ್ತಾಗಿದ್ರೆ ಹೇಗಾದರೂ ನಾನೇ ಮದುವೆ ಆಗಬಹುದಿತ್ತು. ಎಲ್ಲ ನಿನ್ನಿಂದಲೇ ಆಗಿದ್ದು ದಡ್ಡಿ, ಸರಿಯಾಗಿ ತಿಳ್ಕೊಳ್ಳದೆ ಏನೇನೋ ಆಯಿತು. ನನಗೆ ಸಿಗೋ ಒಳ್ಳೆ ಲೈಫ್ನ ಹಾಳು ಮಾಡಿಬಿಟ್ಟೆ ಹೇಳಿ ಕೋಪದಲ್ಲಿ ಬೈದು ಹೋಗ್ತಾಳೆ ಪ್ರಿಯಾ.
ದೇವಿ ತಲೆ ಮೇಲೆ ಕೈ ಇಟ್ಟು ಕೂತ್ಕೊಳ್ತಾಳೆ. ಅರುಂಧತಿ ಅವರು ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. ಹಲೋ ಡಾಕ್ಟರ್, ನಾನು ಅರುಂಧತಿ ರಾವ್. ನಿನ್ನೆ ಮೈಥಿಲಿನ ಟೆಸ್ಟ್ ಮಾಡಿರೋ ರಿಪೋರ್ಟ್ ಏನು ಬಂದಿದೆ? ಅವಳಿಗೆ ಶಾಕ್ನಿಂದ ಮಾತು ನಿಂತಿದೆ. ಮಾತು ಬರುವ ಚಾನ್ಸ್ ಫಿಫ್ಟಿ ಪರ್ಸೆಂಟ್ ಇದೆ. ನಮ್ಮ ಹಾಸ್ಪಿಟಲ್ಗೆ ಅಮೇರಿಕನ್ ನ್ಯೂರೋ ಸರ್ಜನ್ ಬರ್ತಾ ಇದ್ದಾರೆ. ಅವರು ಮೈಥಿಲಿ ರಿಪೋರ್ಟ್ ನೋಡಿ ಏನು ಹೇಳ್ತಾರೆ ನೋಡೋಣ. ಅವರು ಯಾವಾಗ ಬರ್ತಾರೋ ಆಗ ನಾವು ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಹೇಳ್ತಾರೆ. ಓಕೆ ಡಾಕ್ಟರ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅರುಂಧತಿ ಅವರು ಮನೆಗೆ ಹೊರಡ್ತಾರೆ. ರಾಘವ್ ರೂಮ್ನಲ್ಲೇ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತಾ ಇರ್ತಾನೆ. ಮೈಥಿಲಿ ಹೊರಗಡೆ ಗಾರ್ಡನ್ ನೋಡ್ತಾ ಇರ್ತಾಳೆ. ಆಗ ಅರುಂಧತಿ ಅವರು ಬರ್ತಾರೆ. ಮೈಥಿಲಿನ ನೋಡಿ ಊಟ ಆಯ್ತಾ ಕೇಳ್ತಾರೆ. ಇಲ್ಲ ಹೇಳ್ತಾಳೆ. ಯಾಕೆ ಮಾಡಿಲ್ಲ ಇಷ್ಟು ಹೊತ್ತಾದರೂ ಹೇಳ್ತಾ ಒಳಗೆ ಹೋಗ್ತಾರೆ. ನಾನು ಫ್ರೆಶ್ ಆಗಿ ಬರ್ತೀನಿ ಹೇಳಿ ಹೋಗ್ತಾರೆ. ಮೈಥಿಲಿ ಹ್ಞೂ ಹೇಳಿ ಊಟ ಬಡಿಸೋಕೆ ರೆಡಿ ಮಾಡ್ತಾಳೆ. ಅರುಂಧತಿ ಅವರು ಬಂದು ರಾಘವ್ ಮತ್ತೆ ಅತ್ತೆ ಊಟ ಮಾಡಿದ್ರ ಕೇಳ್ತಾರೆ. ಹ್ಞೂ ಹೇಳ್ತಾಳೆ ವನಜ. ಮತ್ತೆ ಮೈಥಿಲಿ ಇಲ್ಲ ಹೇಳಿದ್ಲು. ಅವರು ಒಬ್ರು ಮಾಡಿಲ್ಲ, ನಿಮಗೋಸ್ಕರ ಕಾಯ್ತಾ ಇದ್ರು. ಹೌದಾ, ಕರಿ ಅವಳನ್ನ ಹ್ಞೂ ಹೇಳಿ ಒಳಗೆ ಹೋಗುವಾಗ ಮೈಥಿಲಿ ಬರ್ತಾಳೆ. ಯಾಕೆ ನೀನು ಒಬ್ಳು ಊಟ ಮಾಡಿಲ್ಲ, ಬಾ ಊಟ ಮಾಡೋಣ, ನನಗೋಸ್ಕರ ವೇಟ್ ಮಾಡಬೇಡ ಇನ್ನು, ನೀನು ಅತ್ತೆ ಜೊತೆ ಊಟ ಮಾಡು ಓಕೆನಾ ಹೇಳ್ತಾರೆ. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ಆಗ ರಾಘವ್ ಬರ್ತಾನೆ. ಮಮ್ಮಿ ನಾನು ಹೊರಗೆ ಹೋಗಿ ಬರ್ತೀನಿ. ಹ್ಞೂ ನಾನು ಆಗ ಹೇಳಿರೋದು ಮರಿಬೇಡ ಹೇಳ್ತಾರೆ. ಹ್ಞೂ ಮಮ್ಮಿ ಹೇಳ್ತಾನೆ. ಬಾಯ್ ಬೇಗ ಬಾ ಹೇಳ್ತಾರೆ. ಸರಿ ಹೇಳಿ ಹೋಗ್ತಾನೆ. ಹೋಗ್ತಾ ಫ್ರೆಂಡ್ಸ್ಗೆ ಕಾಲ್ ಮಾಡ್ತಾನೆ. ಫ್ರೀ ಇದ್ದವರು ಬನ್ನಿ ಹೇಳ್ತಾನೆ. ಆಗ ಡ್ರೈವರ್ ಅನು ಕೊಟ್ಟಿರೋ ಗಿಫ್ಟ್ ಇಟ್ಕೊಂಡು ಬರ್ತಾ ಇರ್ತಾನೆ. ರಾಘವ್ ಕೇಳ್ತಾನೆ, ಏನದು? ಅದು ಅನು ಅವರು ಮೈಥಿಲಿ ಮೇಡಮ್ ಅವರಿಗೆ ಕೊಡೋಕೆ ಕೊಟ್ಟಿರೋದು. ಹೌದಾ, ಅವಳು ಮದುವೆಗೆ ಗಿಫ್ಟ್ ಕೊಟ್ಟಿದ್ಲು, ಈಗ ಯಾಕೆ ಗಿಫ್ಟ್ ಕೊಟ್ಟಿದ್ದಾಳೆ? ಮೈಥಿಲಿ ಬರ್ತ್ಡೇನಾ, ಅದಕ್ಕೆ ಗಿಫ್ಟ್ ಕೊಟ್ಟಿದ್ದಾಳೆ ಅನ್ಸುತ್ತೆ ಅಂತ ಅಂದ್ಕೊಳ್ತಾ ಹೋಗ್ತಾನೆ. ಡ್ರೈವರ್ ಬಂದು ಮೈಥಿಲಿಗೆ ಗಿಫ್ಟ್ ಪ್ಯಾಕ್ ಕೊಡ್ತಾನೆ. ಅರುಂಧತಿ ಅವರು ಕೇಳ್ತಾರೆ ಏನದು ಅಂತ. ಅನು ಅವರು ಕೊಟ್ಟರು ಹೇಳಿ ಹೋಗ್ತಾನೆ. ಅವಳು ನನ್ನ ಹತ್ರನೇ ಕೊಡ್ಬಹುದಿತ್ತು ಅಲ್ವಾ ಹೇಳ್ತಾರೆ. ಅವಳಿಗೆ ನೀವಂದರೆ ರೆಸ್ಪೆಕ್ಟ್ ಅತ್ತೆ, ನನಗೂ ಹಾಗೆ, ನೀವು ನಮ್ಮ ಬಾಸ್ ಅಲ್ವಾ ಹೇಳಿ ಮೆಸೇಜ್ ಮಾಡ್ತಾಳೆ ಮೈಥಿಲಿ. ಅರುಂಧತಿ ಅವರು ಮೆಸೇಜ್ ನೋಡಿ, ಓ ಹಾಗಾ, ಆಫೀಸಲ್ಲಿ ಇದ್ದಾಗ ಅಷ್ಟೇ ಬಾಸ್, ಅಲ್ಲಿಂದ ಹೊರಗಡೆ ಬಂದರೆ ನಾನು ಮಾಮೂಲಿಯಾಗಿ ಫ್ರೀಯಾಗಿ ಇರ್ತೀನಿ ಹೇಳ್ತಾರೆ. ಅವಳಿಗೆ ಹೇಳು ಇನ್ನೂ ಏನಾದರೂ ಇದ್ದರೆ ನನ್ನ ಹತ್ರನೇ ಕೊಡೋಕೆ. ಹ್ಞೂ ಹೇಳ್ತಾಳೆ. ಆಗ ರಾಘವ್ಗೆ ಹನಿಮೂನ್ ಹೋಗೋ ವಿಷಯ ನೆನಪಾಗಿ ಅರುಂಧತಿ ಅವರಿಗೆ ಕಾಲ್ ಮಾಡ್ತಾನೆ. ಹಲೋ ಏನು ಅಂತ ಕೇಳ್ತಾರೆ. ಮಮ್ಮಿ ಯಾವ ಮೊಬೈಲ್ ತಗೊಳ್ಳೋದು ಕೇಳ್ತಾನೆ. ಐಫೋನ್ ತಗೋ ಹೇಳ್ತಾರೆ. ಓಕೆ, ಫ್ರೆಂಡ್ಸ್ ಮಾಲ್ಡೀವ್ಸ್ಗೆ ಟಿಕೆಟ್ ಬುಕ್ ಮಾಡಿ ಕೊಟ್ಟಿದ್ದಾರೆ ಮಮ್ಮಿ, ನಾಳೆ ಹೋಗೋಕೆ ಇದೆ, ಮೈಥಿಲಿಗೆ ಹೇಳಿಲ್ಲ. ಹೌದಾ, ಓಕೆ ನಾನು ಹೇಳ್ತೀನಿ. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾನೆ. ನಾಳೆ ನೀನು ಮತ್ತೆ ರಾಘವ್ ಮಾಲ್ಡೀವ್ಸ್ಗೆ ಹೋಗೋಕೆ ರೆಡಿ ಮಾಡಬೇಕಂತೆ ಹೇಳ್ತಾರೆ.
ಮೈಥಿಲಿ ನಾನು ಹೋಗಲ್ಲ ಹೇಳ್ತಾಳೆ. ಯಾಕೆ ಹೋಗಲ್ಲ? ಮಾತಾಡಿದರೆ ಹೇಗೆ ತಪ್ಪಿಸಿಕೊಳ್ಳೋದು ಹೇಳ್ತಾಳೆ. ಹೋ ಹೌದಲ್ಲ. ಶಾಂತಲಾದೇವಿ ಅವರು ಬರ್ತಾರೆ. ಅತ್ತೆ ಸೊಸೆ ಏನು ಮಾಡ್ತಾ ಇದ್ದೀರಿ ಕೇಳ್ತಾರೆ. ಏನಿಲ್ಲ ಅತ್ತೆ, ನಾಳೆ ಮಾಲ್ಡೀವ್ಸ್ಗೆ ಹೋಗೋಕೆ ಇದೆ ಹೇಳ್ತಾ ರಾಘವ್. ಇವಳು ಹೋಗಲ್ಲ ಹೇಳ್ತಾ ಇದ್ದಾಳೆ. ಯಾಕೆ? ಅವನು ಮಾತಾಡಿಸದೆ ಬಿಡಲ್ಲ ಅಲ್ವಾ, ಇಬ್ಬರೇ ಇದ್ದರೆ. ಹ್ಞೂ ಅದು ನಿಜಾನೇ, ಏನು ಮಾಡೋದು ಅತ್ತೆ ಅಂತ ಕೇಳ್ತಾರೆ. ಶಾಂತಲಾದೇವಿ ಅವರು ಯೋಚನೆ ಮಾಡಿ ಹೇಳ್ತಾರೆ, ಇವಳು ಮೌನವ್ರತ ಮಾಡ್ತಿದ್ದಾಳೆ ಅಂತ ಹೇಳೋಣ. ವಾವ್ ಸೂಪರ್ ಅತ್ತೆ, ಬೆಸ್ಟ್ ಐಡಿಯಾ, ಹಾಗೆ ಹೇಳೋಣ. ಓಕೆನಾ ಮೈಥಿಲಿ ಅಂತ ನಗ್ತಾ ಕೇಳ್ತಾರೆ. ಮೈಥಿಲಿಗೆ ಹೋಗೋಕ್ಕೆ ಮನಸ್ಸಿರಲ್ಲ. ಬೇಡ ಅತ್ತೆ ನಾನು ಹೋಗಲ್ಲ ಹೇಳಿ ಮೆಸೇಜ್ ಮಾಡ್ತಾಳೆ. ಏನಾಗಲ್ಲ ಹೋಗು, ಬ್ಯಾಗ್ ರೆಡಿ ಮಾಡ್ಕೋ ಹೇಳ್ತಾರೆ. ಹ್ಞೂ ಹೇಳ್ತಾಳೆ. ಕಿಚನ್ಗೆ ಹೋಗಿ ಕಾಫಿ ಮಾಡಿ ತರ್ತಾಳೆ. ಇವಳಿಗೆ ಕೆಲಸ ಮಾಡಿಲ್ಲ ಅಂದರೆ ಆಗಲ್ಲ, ಏನಾದರೂ ಮಾಡ್ತಾನೆ ಇರ್ತಾಳೆ. ಮಧ್ಯಾಹ್ನ ಬೋಂಡ ಮಾಡಿದ್ಲು, ಈಗ ಕಾಫಿ ಮಾಡಿದ್ಲು. ವನಜ ಜೊತೆ ಕೆಲಸ ಮಾಡ್ತಾ ಇರ್ತಾಳೆ ಹೇಳ್ತಾರೆ ಶಾಂತಲಾದೇವಿ ಅವರು. ಅವಳಿಗೆ ಬೋರ್ ಆಗುತ್ತೆ ಮನೆಯಲ್ಲಿ, ಅದಕ್ಕೆ ಕೆಲಸ ಮಾಡ್ತಾಳೆ. ಇನ್ನು ಬಿಸಿ ಆಗ್ತೀಯ ನೀನು, ಆಫೀಸ್ ಕೆಲಸ ನೀವು ಇಬ್ಬರು ನೋಡ್ಕೊಳ್ಳಿ, ನನಗೆ ಇನ್ನೂ ಆಗಲ್ಲ ಹೇಳ್ತಾರೆ ಅರುಂಧತಿ ಅವರು. ಮೈಥಿಲಿ ಸುಮ್ಮನಿರ್ತಾಳೆ. ರಾಘವ್ ನೋಡ್ತಾನೆ ಅನ್ನೋದು ಭ್ರಮೆ, ಇನ್ನು ಇವಳೇ ನೋಡ್ಕೋಬೇಕು ಹೇಳ್ತಾರೆ ಶಾಂತಲಾದೇವಿ ಅವರು. ಅವನನ್ನು ಇವಳು ಸರಿದಾರಿಗೆ ತರಬೇಕು, ಅವನಿಗೆ ಬುದ್ಧಿ ಇಲ್ಲ ಹೇಳ್ತಾರೆ ಅರುಂಧತಿ ಅವರು. ಅವನನ್ನು ನಾನು ಹೇಗೆ ಸರಿ ಮಾಡೋದು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಆಗ ಶಾಂತಲಾದೇವಿ ಅವರು ಅನು ಕೊಟ್ಟಿರೋ ಪ್ಯಾಕ್ ನೋಡ್ತಾರೆ. ಏನದು ಕೇಳ್ತಾರೆ. ಅದು ಮೈಥಿಲಿ ಫ್ರೆಂಡ್ ಅನು ಕೊಟ್ಟಿರೋದು. ಏನದು ಗೊತ್ತಿಲ್ಲ, ಏನಿದೆ ಓಪನ್ ಮಾಡು ಹೇಳ್ತಾರೆ. ಮೈಥಿಲಿಗೆ ಭಯ ಆಗುತ್ತೆ. ಟ್ಯಾಬ್ಲೆಟ್ ಇದೆ, ಇವರು ನೋಡಿದರೆ ಬೈತಾರೆ, ಏನು ಮಾಡಲಿ ಅಂತ ಸುಮ್ಮನೆ ಇರ್ತಾಳೆ. ಓಪನ್ ಮಾಡು, ಏನಿರಬಹುದು ಅಂತ ನನಗೆ ಕ್ಯೂರಿಯಾಸಿಟಿ ಹೇಳ್ತಾರೆ. ಮೈಥಿಲಿ ಬೇಕೋ ಬೇಡವೋ ನಿಧಾನಕ್ಕೆ ಓಪನ್ ಮಾಡ್ತಾಳೆ. ಬೇಗ ಮಾಡು ಹೇಳ್ತಾರೆ. ಮೈಥಿಲಿ ಭಯದಿಂದ ಓಪನ್ ಮಾಡ್ತಾಳೆ. ಆಗ ಅದರಲ್ಲಿ ಒಂದು ಗೊಂಬೆ ಇರುತ್ತೆ. ಅರುಂಧತಿಯವರು ಮತ್ತು ಶಾಂತಲಾದೇವಿ ಅವರು ನಗ್ತಾರೆ. ಮೈಥಿಲಿ ಗೊಂಬೆನ ಕೈಯಲ್ಲಿ ಹಿಡ್ಕೊಂಡು ಬೇಕೋ ಬೇಡವೋ ನಗ್ತಾ ಖುಷಿ ಪಡ್ತಾಳೆ. Thank god, ಏನೋ ಪುಣ್ಯ, ಟ್ಯಾಬ್ಲೆಟ್ ಕೊಟ್ಟಿಲ್ಲ ಇವಳು, ಸೇಫ್ ಆದೆ ಹೇಳಿ ನಗ್ತಾಳೆ. ನೀನು ಚಿಕ್ಕ ಮಗು ಅಂದ್ಕೊಂಡಿದ್ದಾಳ ಗೊಂಬೆ ಜೊತೆ ಆಡೋಕ್ಕೆ ಹೇಳಿ ನಗ್ತಾರೆ ಶಾಂತಲಾದೇವಿ ಅವರು. ಮೈಥಿಲಿ ನಗ್ತಾ ಹಣೆಗೆ ಹೊಡ್ಕೊಳ್ತಾಳೆ. ಅನು ಏನೋ ತಮಾಷೆಗೆ ಕಳಿಸಿರ್ಬೋದು ಅಂತ ಹೇಳ್ತಾರೆ ಅರುಂಧತಿ ಅವರು. ಸರಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಹೇಳಿ ಹೋಗ್ತಾರೆ ಅರುಂಧತಿ ಅವರು. ಮೈಥಿಲಿ ರೂಮ್ಗೆ ಹೋಗಿ ಅನುಗೆ ಮೆಸೇಜ್ ಮಾಡ್ತಾಳೆ. ನಾನು ಕೇಳಿರೋದು ಏನು, ನೀನೇನು ಕೊಟ್ಟಿದ್ದೀಯಾ? ಚಿಕ್ಕ ಮಕ್ಕಳಿಗೆ ಕೊಡು ಹಾಗೆ ಗೊಂಬೆ ಕೊಟ್ಟಿದ್ದೀಯಾ?
ಅತ್ತೆ ಅವರು ನಗ್ತಿದ್ರು. ಆ ದುರ್ವಾಸ ಮುನಿ ಇರಲಿಲ್ಲ, ಇದ್ದಿದ್ರೆ ಎಷ್ಟು ಆಡ್ಕೋತಿದ್ನೋ. ಲೇ, ಆ ಗೊಂಬೆ ಒಳಗೆ ಮತ್ತೆ ಬ್ಯಾಟ್ರಿ ಹಾಕೋ ಪ್ಲೇಸಲ್ಲಿ ಟ್ಯಾಬ್ಲೆಟ್ ಇದೆ ನೋಡು ಹೇಳ್ತಾಳೆ ಅನು. ಮೈಥಿಲಿ ಬೇಗ ಓಪನ್ ಮಾಡಿ ನೋಡ್ತಾಳೆ. ಹ್ಞೂ ಇದೆ, thanks ಕಣೆ. ಅತ್ತೆ ಗಿಫ್ಟ್ ಪ್ಯಾಕ್ ಓಪನ್ ಮಾಡೋಕೆ ಹೇಳಿದಾಗ ನನಗೆ ಭಯ ಆಗಿತ್ತು, ಟ್ಯಾಬ್ಲೆಟ್ ಅತ್ತೆ ನೋಡಿ ಬೈತಾರೆ ಅಂತ. ಸೂಪರ್ ಐಡಿಯಾ ಕಣೆ ನಿಂದು ಹೇಳಿ ಹಾರ್ಟ್ ಸಿಂಬಲ್ ಕಳಿಸ್ತಾಳೆ. ಹ್ಞೂ ನನಗೆ ಗೊತ್ತಿತ್ತು ಹಾಗೆ ಆಗುತ್ತೆ ಅಂತ, ಅದಕ್ಕೆ ಆ ಥರ ಐಡಿಯಾ ಮಾಡಿದ್ದು ಹೇಳ್ತಾಳೆ ಅನು. ಈ ಅನು ಅಂದರೆ ಸುಮ್ಮನೆ ನಾ ಹೇಳ್ತಾಳೆ. ಹೌದು ಹೌದು, ಗ್ರೇಟ್ ನೀನು, thank you so much ಹೇಳ್ತಾಳೆ ಮೈಥಿಲಿ. ಓಕೆ ಕಣೆ ಹೇಳ್ತಾಳೆ ಅನು. ನಾಳೆ ನಾನು ಮಾಲ್ಡೀವ್ಸ್ಗೆ ಹೋಗ್ಬೇಕಂತೆ. ಒಬ್ಳೇನಾ? ಅಲ್ಲ ಕಣೆ, ಅವನ ಜೊತೆ. ನನಗೆ ಹೋಗೋಕೆ ಮನಸ್ಸಿಲ್ಲ. ಯಾಕೆ ಮನಸ್ಸಿಲ್ಲ? ಪ್ಲೇಸ್ ಚೆನ್ನಾಗಿದೆ, ಸುತ್ತಾಡಿಕೊಂಡು ಬಾ ಹೇಳ್ತಾಳೆ ಅನು. ಆ ದುರ್ವಾಸ ಮುನಿ ಜೊತೆ ಹೇಗೆ ಇರೋದು? ಅವನನ್ನು ನಿನ್ನ ಪ್ರೀತಿಯಲ್ಲಿ ಬೀಳೋ ಹಾಗೆ ಮಾಡಿ ಬದಲಾಯಿಸು ಕಣೆ. ಹೇಗೆ ನನಗೆ ಗೊತ್ತಾಗಲ್ಲ. ಏನು ಗೊತ್ತಾಗಲ್ಲ? ಪ್ರೀತಿ ಮಾಡು, ಅವನಿಗೆ ಅದೆಲ್ಲ ಬೇಕಾಗೇ ಇಲ್ಲ ಕಣೆ. ನೀನು ಕೇರ್ ಮಾಡು ಅವನನ್ನು, ಆಗ ಅವನು ಬದಲಾಗಬಹುದು ಹೇಳ್ತಾಳೆ ಅನು. ಓಕೆ ಟ್ರೈ ಮಾಡ್ತೀನಿ ಹೇಳ್ತಾಳೆ ಮೈಥಿಲಿ. ಓಕೆ ಮಾಲ್ಡೀವ್ಸ್ಗೆ ಹೋಗಿ ಎಂಜಾಯ್ ಮಾಡು, ಟೇಕ್ ಕೇರ್ ಹೇಳ್ತಾಳೆ. ಓಕೆ ಬಾಯ್, ಮಿಸ್ you ಹೇಳ್ತಾಳೆ ಮೈಥಿಲಿ. ರಾಘವ್ ಫ್ರೆಂಡ್ಸ್ನ ಮೀಟಾಗಿ ಮೊಬೈಲ್ ಪರ್ಚೇಸ್ ಮಾಡಿ ಕೇಕ್ನು ಹಿಡ್ಕೊಂಡು ಬರ್ತಾನೆ. ಒಳಗೆ ಬಂದವನೇ ಅರುಂಧತಿ ಅವರ ರೂಮ್ಗೆ ಹೋಗಿ ಮೊಬೈಲ್ ತೋರಿಸ್ತಾನೆ. ಮಮ್ಮಿ ಇವತ್ತು ಅವಳ ಬರ್ತಡೇ ಅಂತ ನನಗೆ ಯಾಕೆ ಹೇಳಿಲ್ಲ? ಮೊಬೈಲ್ ಗಿಫ್ಟ್ ಮಾಡು ಹೇಳಿ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ರಾ ಅಂತ ಕೇಳ್ತಾನೆ. ಇಲ್ಲ ಕಣೋ, ಅವಳ ಬರ್ತಡೇ ಇವತ್ತಲ್ಲ ಅನಿಸುತ್ತೆ. ಮತ್ತು ಅನು ಏನೋ ಗಿಫ್ಟ್ ಕಳಿಸಿದ್ಲು, ಹೌದಲ್ವಾ? ಯಾಕೆ ಕೊಟ್ಟಿದ್ದಾಳೆ ಕೇಳೇ ಇಲ್ಲ ನಾನು. ಇರು ಅನುಗೆ ಕಾಲ್ ಮಾಡಿ ಕೇಳ್ತೀನಿ ಹೇಳ್ತಾರೆ. ಅನು ಕಾಲ್ ರಿಸೀವ್ ಮಾಡಿ ಹೇಳಿ ಮೇಡಮ್ ಹೇಳ್ತಾಳೆ. ಮೈಥಿಲಿ ಬರ್ತಡೇನ ಇವತ್ತು ಕೇಳ್ತಾರೆ. ಇಲ್ಲ ಮೇಡಮ್. ಮತ್ತೆ ನೀನು ಗಿಫ್ಟ್ ಕಳಿಸಿದ್ಯಾ? ಅನು ಯೋಚನೆ ಮಾಡಿ ಅದು ಡ್ಯಾನ್ಸ್ ಕ್ಲಾಸ್ಗೆ ಬರೋ ಸ್ಟೂಡೆಂಟ್ ಕೊಟ್ಟಿರೋದು ಹೇಳ್ತಾಳೆ. ಓ ಹೌದಾ, ನೀನೇ ಕೊಟ್ಟಿದ್ದೀಯಾ ಅಂದ್ಕೊಂಡು ನಾವು ನಗ್ತಿದ್ವಿ ಹೇಳ್ತಾರೆ. ಓಕೆ ಬಾಯ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇವತ್ತೇನಾ ಬರ್ತಡೇ ಕೇಳ್ತಾನೆ ರಾಘವ್. ಇಲ್ಲ ಕಣೋ, ಅದು ಗಿಫ್ಟ್ ಯಾರೋ ಮಕ್ಕಳು ಕೊಟ್ಟಿರೋದು ಅಂತೆ. ಛೇ, ನಾನು ಕೇಕ್ ತಂದಿದ್ದೀನಿ ಹೇಳ್ತಾನೆ. ಹೌದಾ ಹೇಳಿ ನಗ್ತಾರೆ. ಏನು ಮಾಡೋದು, ಇನ್ನೇನು ಮಾಡೋದು, ಕಟ್ ಮಾಡಿ ತಿನ್ನೋಣ ಹೇಳ್ತಾರೆ. ಬಾ ಬರ್ತಡೇ ಮಾಡೋಣ ಹೇಳಿ ಇಬ್ಬರೂ ಸೇರಿ ಸ್ವಲ್ಪ ಡೆಕೋರೇಟ್ ಮಾಡಿ ಕೇಕ್ ಇಟ್ಟು ಮೈಥಿಲಿನ ಕರ್ಕೊಂಡು ಬಾ ಹೇಳ್ತಾರೆ. ನೀವೇ ಕರ್ಕೊಂಡು ಬನ್ನಿ ಹೇಳ್ತಾನೆ. ಓಕೆ ಹೇಳಿ ಮೈಥಿಲಿ ಕಣ್ಣಿಗೆ ಕೈ ಹಿಡಿದು ಕರ್ಕೊಂಡು ಬರ್ತಾರೆ. ಕಣ್ಣು ಓಪನ್ ಮಾಡುವಾಗ ಮ್ಯೂಸಿಕ್ ಪ್ಲೇ ಮಾಡ್ತಾರೆ. ಮೈಥಿಲಿ ಶಾಕ್ ಆಗ್ತಾಳೆ. ಏನಿದು ಹೇಳಿ ಕೈಯಲ್ಲಿ ಕೇಳ್ತಾಳೆ. ಇವತ್ತು ಬರ್ತಡೇ ಅಲ್ಲ ಹೇಳಿ ಕೈ ಸನ್ನೆನಲ್ಲಿ ಹೇಳ್ತಾಳೆ. ರಾಘವ್ ಅವಳನ್ನು ನೋಡಿ ಶಾಕ್ ಆಗ್ತಾನೆ. ಯಾಕೆ ಇವಳು ಮೂಗಿ ಹಾಗೆ ಮಾತಾಡ್ತಾಳೆ? ಇವಳು ಮೂಗಿನ ಎಲ್ಲರೂ ಸೇರಿ ನನಗೆ ಮೋಸ ಮಾಡಿದ್ರ ಹೇಳಿ ಕೋಪ ಮಾಡಿಕೊಂಡು ಮೈಥಿಲಿ ಎದುರು ಬಂದು ನಿಂತು ಕೇಳ್ತಾನೆ. ಮೂಗಿನಾ ನೀನು? ಯಾಕೆ ಮೂಗರು ಮಾತಾಡೋ ಹಾಗೆ ಮಾತಾಡ್ತಾ ಇದ್ದೀಯಾ? ಹೇಳು ಹೇಳಿ ಕಿರುಚುತ್ತಾನೆ. ಮೈಥಿಲಿ ಭಯದಲ್ಲಿ ನಡುಗುತ್ತಾ ಸುಮ್ಮನೆ ನಿಲ್ತಾಳೆ. ಹೇಳಿ ಮಮ್ಮಿ, ಇವಳು ಮೂಗಿನಾ? ನನಗೆ ಯಾಕೆ ಹೇಳಿಲ್ಲ ನೀವು? ನನಗೆ ಮೋಸ ಮಾಡಿದ್ರ ನೀವೆಲ್ಲ ಹೇಳಿ ಅರುಂಧತಿ ಅವರ ಮುಂದೆ ನಿಂತು ಕಿರುಚುತ್ತಾ ಕೇಳ್ತಾನೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.